ನಾನು ಮೂಲತಃ ಒಬ್ಬ ಕೃಷಿಕ. ಕೃಷಿ ಕುಟುಂಬದಲ್ಲಿ ಜನಿಸಿ ಭಾರತೀಯ ಭೂಸೇನೆಯಲ್ಲಿ ಹದಿನೆಂಟು ವರ್ಷಗಳ ಕಾಲ ಸೇವೆ ಮಾಡಿ ಪುನಃ ನನ್ನ ಮೂಲ ಸ್ಥಾನವಾದಂಥ ಕೃಷಿ ಕ್ಷೇತ್ರಕ್ಕೆ ಬಂದವ. ಅಂದರೆ ಭಾರತದ ಅಂದಿನ ಮತ್ತು ಇಂದಿನ ಪ್ರಧಾನಿಗಳಾಗಿದ್ದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆಶಯ ಜೈ ಜವಾನ್ ಜೈ ಕಿಸಾನ್, ಇಂದಿನ ಪ್ರಧಾನಿಗಳ ಆಶಯ ಜೈ ಜವಾನ್ ಜೈ ಕಿಸಾನ್, ಇನ್ನೊಂದೆಜ್ಜೆ ಮುಂದೆ ಜೈ ವಿಜ್ಞಾನ್. ಈ ಮೂರು ಕ್ಷೇತ್ರಗಳನ್ನು ಜೀವನದಲ್ಲಿ ನಾವು ಅಳ ಅಳವಡಿಸಿಕೊಳ್ಬೇಕು ಮತ್ತು ಅದರಿಂದ ನಮ್ಮ ದೇಶ ಮತ್ತು ನಮ್ಮ ಯುವ ಜನತೆ, ನಮ್ಮ ಸಮಾಜ, ನಮ್ಮ ಕೃಷಿಕರು ಬಲಿಷ್ಠರಾಗಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾನು ಲಾಕ್ಡೌನ್ ಸಮಯದಲ್ಲಿ ಅತಿ ಹೆಚ್ಚಿನ ಕಾಳಜಿಯಿಂದ ಮಾಡಿದಂಥ ಕೆಲವು ಪ್ರಯೋಗಗಳು. ನಾನು ಸೇನೆಯಿಂದ ಬಂದ ನಂತರ ಸೈನಿಕರ ನೆಲೆಯಲ್ಲಿ ದೊರೆಯುವಂಥ ಸರಕಾರಿ ಜಮೀನು ನನಗೆ ದೊರೆಯಿತು. ಈ ಜಮೀನಿನಲ್ಲಿ ದೊರೆಯುವ ಸಂದರ್ಭದಲ್ಲಿ ನಾನು ಯಾವುದೇ ನನ್ನದೇ ಆದಂಥ ವಿಶಿಷ್ಟವಾದ ಯಾವುದೊಂದು ಮಾಡಿ ಮುಂದಿನ ಪೀಳಿಗೆಗೆ ಅನುಭವಿಸುವ ಮತ್ತು ಅದನ್ನು ಅನುಸರಿಸುವಂಥ ರೀತಿಯಲ್ಲಿ ಅವರು ನಡ್ಕೊಳ್ಬೇಕು ಅಂತ ಹೇಳುವ ರೀತಿಯಲ್ಲಿ ನಾನು ಕಾರ್ಯಾಚರಣೆಗಿಳಿದೆ. ನಮ್ಮ ಊರಿನಲ್ಲಿ ಮುಂದಿನಲೇ ನಡೆದು ಬಂದಂತಹ ಅಡಿಕೆ ಕೃಷಿ, ಅಡಿಕೆ ಕೃಷಿಗೆ ಬರುವಂಥ ರೋಗಗಳು, ಕೆಲಸದ ಕೆಲಸಗಾರ ಅಭಾವ ಮತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಪೂರ್ತಿ ಮುಂದುವರಿಯಲಿಕ್ಕೆ ಆಗ್ತಾ ಇಲ್ಲ, ಹಿಂದಿನ ತಂತ್ರಗಾರಿಕೆ ಬಿಡಲಿಕ್ಕೆ ಆಗ್ತಾ ಇಲ್ಲ, ಮಧ್ಯದಲ್ಲಿ ಜೋತು ಬಿದ್ದು ಒದ್ದಾಡುತ್ತಿರುವ ಕೃಷಿಕರು, ಇದನ್ನೆಲ್ಲ ಮನಗಂಡು ಮತ್ತು ಹಳದಿ ಚುಕ್ಕಿ ರೋಗ, ಬೇರುಹುಳು ರೋಗ, ವಿವಿಧ ರೋಗಗಳನ್ನು ಬಾಧೆಗಳು, ಕೃಷಿ ಕಂಗಾಲಾದ ಸಂದರ್ಭದಲ್ಲಿ ನಾನು ಲೆಕ್ಕ ಮಾಡಿದೆ, ಇನ್ನು ನಾವು ಇದಕ್ಕೆ ಪರ್ಯಾಯ ಒಂದು ಕೃಷಿ ಬಹಳ ಅವಶ್ಯಕತೆ ಇದೆ ಅಂತ ಮನಗಂಡು ಸುಮಾರು ವರ್ಷದಿಂದ ಬೇರೆ ಬೇರೆ ತಳಿಗಳ ಬಗ್ಗೆ ಇದು ಮಾಡ್ತಾ ಹೋಗುವಾಗ ಕಾಡು ಪ್ರಾಣಿಗಳಿಂದ ಮತ್ತು ಪಶು ಪಕ್ಷಿಗಳಿಂದಲೂ ರಕ್ಷಿಸುತ್ತಾ ಹೆಚ್ಚಿನ ಗುಣಮಟ್ಟದ ಆರೋಗ್ಯಪೂರ್ಣವಾದಂಥ ಆಹಾರ ಉತ್ಪನ್ನ, ನಿತ್ಯ ಉಪಯೋಗಕ್ಕೆ ಬರುವಂಥ ಆಹಾರ, ನಮಗೆ ಸ್ವಾಭಾವಿಕ ಪ್ರಕೃತಿಯನ್ನು ನಾವು ಜೊತೆಯಲ್ಲಿ ರಕ್ಷಿಸಿಕೊಂಡು ಪ್ರಕೃತಿಗೂ ಮಾರಕವಾಗದೆ ಪೂರಕವಾಗಿರುವಂಥ ಕೃಷಿ ನಾನು ಕಂಡುಕೊಂಡದ್ದು ಡ್ರ್ಯಾಗನ್ ಕೃಷಿ. ನಾನು ಪ್ರಾರಂಭದಲ್ಲಿ ಇಳಿಯುವಾಗ ನಾನು ನನ್ನದೇ ಆದ ಟೆಕ್ನಾಲಜಿಲಿ ಅದಕ್ಕೆ ಕಂಬಗಳನ್ನು ಹೇಗೆ ಮಾಡಬೇಕು ಮತ್ತು ಅದಕ್ಕೆ ಉಳಿಲಿಕ್ಕೆ, ಅದಂದರೆ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಅದರ ಜೀವನಾಂಶ ಇರುವುದರಿಂದ ದೀರ್ಘಕಾಲ ಬಾಳಬೇಕು ಅಂತ ನೋಡಿ ಅದಕ್ಕೆ ಸರಿಯಾಗಿ ಕಾಂಕ್ರೀಟ್ ಪಿಲ್ಲರ್ಗಳನ್ನು ತಯಾರು ಮಾಡಿದೆ. ಏಳು ಫೀಟ್ ಉದ್ದದ ಪಿಲ್ಲರು. ನನ್ನ ತೋಟಕ್ಕೆ ಬೇಕಾದಂಥ ಐನೂರು ಪಿಲ್ಲರ್ಗಳನ್ನು ನಾನು ಸ್ವತಃ ತಯಾರು ಮಾಡಿದ್ದು, ಡಿಸೈನಲ್ಲಿ ತಯಾರು ಮಾಡಿ ನಾನು ಪ್ರಾರಂಭ ಮಾಡಿದೆ. ಇದಕ್ಕೆ ಏರು ಮಡಿಯ ಸಾಲುಗಳು ಬೇಕಾಗ್ತದೆ. ಸಾಮಾನ್ಯ ಭೂಮಿಯಿಂದ ಒಂದು ಅರ್ಧ ಫೀಟ್ ಆದ ಎತ್ತರದಲ್ಲಿ ಅದಕ್ಕೆ ಗಿಡ ನಿಲ್ಲಬೇಕಾಗ್ತದೆ. ಅವಾಗ ಅದಕ್ಕೆ ಸರಿಯಾಗಿ ನಾವು ಕಂಬಗಳನ್ನು ಊರಿ, ಅಂದರೆ ಕಂಬದಿಂದ ಕಂಬಕ್ಕೆ ಎಂಟು ಫೀಟ್ ಅಂತರ, ಸಾಲಿಂದ ಸಾಲಿಗೆ ಹತ್ತು ಫೀಟ್ ಅಂತರ, ಈ ಗ್ಯಾಪಿನಲ್ಲಿ ಅದನ್ನು ಪ್ರಾರಂಭ ಮಾಡಿದೆ. ಒಂದು ಕಂಬದಲ್ಲಿ ನಾಲ್ಕು ಗಿಡಗಳನ್ನು ನೆಡ್ತೇವೆ.
ನಮ್ಮ ಇಲ್ಲಿಯ ವಾತಾವರಣ ಮತ್ತು ಇಲ್ಲಿಯ ಪರಿಸ್ಥಿತಿಗೆ ಸರಿಯಾಗಿ ನಮಗೆ ಸಿಯೋನ್ ರೆಡ್ ಅಥವಾ ಸಿ ಎಮ್ ಸಿ ರೆಡ್ ಅಂತ ಹೇಳ್ತಾರೆ, ಪಿಂಕ್ ಕಲರ್ ಅಂತ ಹೇಳ್ತಾರೆ. ಇದು ಹೆಚ್ಚಿನ ಇಲ್ಲಿಗೆ ಉಪಯೋಗ ಆಗ್ತದೆ. ಮತ್ತು ಅದು ಸೆಲ್ಫ್ ಪಾಲಿನೇಷನ್, ಸ್ವಕೀಯ ಪರಾಗಸ್ಪರ್ಶ ಹೊಂದುವುದರಿಂದ ನಮಗೆ ಪರಾಗಸ್ಪರ್ಶ ಸೈಡಿಂದ ಯಾವುದೇ ರೀತಿಯ ಸಮಸ್ಯೆಗಳಿರುವುದಿಲ್ಲ. ಮತ್ತು ಗಿಡದಲ್ಲಿ ಅತಿ ಹೆಚ್ಚು ಮುಳ್ಳುಗಳು ಇರುವುದರಿಂದ, ಅದು ಕಳ್ಳಿ ಜಾತಿಗೆ ಸೇರಿದ ತಳಿಯಾದ್ದರಿಂದ ಅದಕ್ಕೆ ನೀರಿನ ಅವಶ್ಯಕತೆ ಬರುವುದಿಲ್ಲ. ಹಾಗೆ ನೀರು ಬೇಡವಾ, ನೀರು ಬಿಟ್ಟರು ಅದು ಒಳ್ಳೆ ಚೆನ್ನಾಗಿ ಬರುತ್ತೆ ಗಿಡ. ಆದರೆ ನೀರಿಲ್ಲದೆ ಬೆಳೆಸೋದ್ರಿಂದ ಏನು ಉಪಯೋಗ, ನೀರು ಸಹಿತವಾಗಿ ಬೆಳೆಸಿದ್ರಿಂದ ಏನು ವ್ಯತ್ಯಾಸ, ಅದನ್ನು ನಾನು ಹೇಳ್ತೇನೆ ಮುಂದಿನ ಸಮಯಗಳಲ್ಲಿ. ಇಲ್ಲಿಯ ವಾತಾವರಣದ ಇದಕ್ಕೆ ಸರಿಯಾಗಿ ನಾವು ನೋಡುವಾಗ ನನಗೆ ಡ್ರ್ಯಾಗನ್ ಕೃಷಿಯಲ್ಲಿ ಯಾವ ರೀತಿ ಬದಲಾವಣೆ ತಂದುಕೊಂಡು ಇನ್ನೂ ಹೆಚ್ಚಿನ ಉಪಯುಕ್ತವಾಗಿ ಮಾಡ್ಬೋದು ಅಂತೇಳಿ ನಾನು ಒಂದು ಹೆಜ್ಜೆ ಹಾಕಿದೆ. ಅವರ ಬೇರೆ ದೇಶಗಳಲ್ಲಿಯ ಪ್ರಕಾರ ಅದು ಮೂವತ್ತೆಂಟು ಡಿಗ್ರಿ ಟೆಂಪ್ರೇಚರ್ವರೆಗೆ ಅದಕ್ಕೆ ನೀರಿನ ಅವಶ್ಯಕತೆ ಇರುವುದಿಲ್ಲ. ಅದು ವಾತಾವರಣದಿಂದ ಸ್ವಾಭಾವಿಕವಾಗಿ ನೀರನ್ನು ಹೀರಿ ಬೆಳೆಯುವಂಥ ಗಿಡ. ಅದಕ್ಕೆ ಲ್ಯಾಂಡ್ ಸಾಯಿಲ್ ಅಪ್ಲಿಕೇಶನ್ ಹೆಚ್ಚು ಬೇಕಾಗುವುದಿಲ್ಲ, ಯಾಕಂದರೆ ಜಮೀನಿನಿಂದ ಅದು ಹೀರಿಕೊಳ್ಳುವಂಥ ಶಕ್ತಿ ಅದಕ್ಕೆ ಬಹಳ ಕಡಿಮೆ. ಕಾರಣ ಅದಕ್ಕೆ ತಾಯಿ ಬೇರಿಲ್ಲ, ಮತ್ತು ಉಪಬೇರುಗಳು ಕೂಡ ಒಂದು ಎರಡು ಫೀಟಿಂದ ಹೆಚ್ಚು ದೂರ ಹೋಗೋದಿಲ್ಲ. ಮಣ್ಣಿನಲ್ಲಿ ಅರ್ಧ ಇಂಚು ಆಳದಲ್ಲಿ ನಾವು ಗಿಡವನ್ನು ನೆಟ್ಟರೆ ಒಂದು ಮೂವತ್ತು ಮೂವತ್ತೈದು ವರ್ಷ ಪ್ರಾಯ ಆಗುವಾಗ ಅದು ಮೂರು ಇಂಚಿಂದ ಜಾಸ್ತಿ ಬೇರು ಅದರ ಮಣ್ಣೊಳಗೆ ಹೋಗಿರೋದಿಲ್ಲ. ಆ ಮೂರು ಇಂಚಿನಲ್ಲಿ ಕೂಡ ನಾವು ನೆಟ್ಟ ಅರ್ಧ ಇಂಚು ಮತ್ತು ನಾವು ಗೊಬ್ಬರಗಳನ್ನು ಹಾಕುವಾಗ ಅದು ಮೇಲೆ ಹೆಚ್ಚಾಗಿ ಹೆಚ್ಚಾಗಿ ಒಂದು ಎರಡು ಇಂಚು ಹೇರುವುದು, ಹಾಗೆ ಒಂದು ಎರಡೂವರೆ ಇಂಚು ಹಾಗೆ ಕವರ್ ಆಗ್ತದೆ. ಅವಾಗ ಇದಕ್ಕೆ ಸಂಗ್ರಹಿಸಿಕೊಳ್ಳುವಂಥ ಶಕ್ತಿ ಕಡಿಮೆ. ಇದಕ್ಕೆ ಆಹಾರ ಬೇಕಾದಂಥ ಪೋಷಕಾಂಶ ಕೂಡ ನಾವು ಆಗಾಗ ಮೂ ಎರಡು ಮೂರು ತಿಂಗಳಿಗೊಮ್ಮೆ ಕೊಡ್ತಾ ಬೇಕು. ಫಸ್ಟ್ ಒಮ್ಮೆ ಪ್ರಥಮವಾಗಿ ನಾವು ನಮ್ಮ ತೋಟವನ್ನು ಎಸ್ಟಾಬ್ಲಿಷ್ ಮಾಡುವಾಗ, ಸೆಟ್ ಮಾಡುವಾಗ ನಮಗೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ. ಒಂದು ಎಕರೆಗೆ ಅಂದರೆ ನಾವು ಖರ್ಚು ಎಷ್ಟು ಮಾಡೋದು ಅದಲ್ಲ, ಸಾಮಾನ್ಯವಾಗಿ ಒಬ್ಬ ಕೃಷಿಕ ಒಂದು ಆರು ಲಕ್ಷದವರೆಗೆ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಇದರಲ್ಲಿ ಆರು ಲಕ್ಷ ಇನ್ವೆಸ್ಟ್ ಮಾಡಿ ಅದರ ಮೈಂಟೈನ್ ಮಾಡ್ತಾ ಹೋದಾಗ ನಮಗೆ ನಾವು ಸರಿಯಾಗಿ ಬೆಳೆಸಿದ್ದಾದರೆ ನಾಲ್ಕು ವರ್ಷ ಆಗಿ ಐದನೇ ವರ್ಷದಲ್ಲಿ ನಾವು ಹಾಕಿದಂಥ ಎಲ್ಲ ಬಂಡವಾಳವನ್ನು ಅದರಲ್ಲಿ ತೆಗಿಲಿಕ್ಕಾಗ್ತದೆ. ಮತ್ತು ಉಳಿದ ಮೂವತ್ತು ಮೂವತ್ತೊಂದು ವರ್ಷಗಳ ಕಾಲ ನಾವು ತೆಗೆಯುವಂಥ ಉತ್ಪತ್ತಿ ನಮಗೆ ಬಹಳ ಆರಾಮದಾಯಕವಾಗಿ ಬರುವಂಥ ಉತ್ಪತ್ತಿಯಾಗಿರ್ತದೆ. ಪ್ರಸಕ್ತ ನಂದು ನಾಲ್ಕನೇ ವರ್ಷದ ಕೃಷಿ. ಐನೂರು ಕಂಬಗಳನ್ನು ನೆಟ್ಟಿದ್ದೇನೆ, ಎರಡು ಸಾವಿರ ಗಿಡ. ಇದು ಸಿ ಎನ್ ರೆಡ್ಡಲ್ಲಿ ನಾನು ಮಾಡಿದ್ದೇನೆ. ಭಾಳಷ್ಟು ಜನ ಸಂದರ್ಶಕರು ಈಗ ಬರ್ತಾ ಇದ್ದಾರೆ. ಮತ್ತು I I H R Bangalore ಅವರು ಕೂಡ ಎರಡು ಮೂರು ಸರ್ತಿ ಬಂದು ನನ್ನ ತೋಟಕ್ಕೆ ವಿಸಿಟ್ ಮಾಡಿದ್ದಾರೆ. ಸ್ಥಳೀಯ ಕೆ ಕೆ ವಿ ಕೆ ಅವರು ಬಂದಿದ್ದಾರೆ. ಎಲ್ಲರೂ ಬಂದು ನನ್ನ ತೋಟವನ್ನು ಒಂದು ಮಾದರಿಯ ತೋಟ ಅಂತ ಹೇಳಿದ್ದಾರೆ. ನನಗೆ ಅದು ಅಷ್ಟೊಂದು ಮಾದರಿ ಅಂತ ಅನಿಸಲಿಲ್ಲ, ನಾನು ನನ್ನ ಕರ್ತವ್ಯ ಅಂತ ಮಾಡಿದ್ದು. ಭಾಳಷ್ಟು ಕಾಲೇಜು ಬಾಟ್ನಿ ಮಕ್ಕಳು, ಅಗ್ರಿಕಲ್ಚರ್ ಬಿ ಎಸ್ ಸಿ ಮಕ್ಕಳೆಲ್ಲ ಬಂದು ಈಗ ಸ್ಟಡಿ ಪಾಯಿಂಟಾಗಿ ಮಾಡ್ತಾರೆ. ನಾನೆಲ್ಲ ಆರ್ಗಾನಿಕ್ಕಾಗಿಯೇ ಮಾಡಿದ್ದೇನೆ, ಯಾವುದೇ ಕೆಮಿಕಲ್ ಯೂಸ್ ಮಾಡಲಿಲ್ಲ. ಇದರಲ್ಲಿರುವ ಕಾರಣಗಳು, ಡ್ರ್ಯಾಗನ್ ಫ್ರೂಟ್ ಅಂದರೆ ಆರೋಗ್ಯ ಪೂರ್ಣವಾದ ಒಂದು ಆಹಾರ. ನಮ್ಮ ರಕ್ತದಲ್ಲಿ ರಕ್ತಹೀನತೆ ಬಂದಾಗ, ಅದು ವೃದ್ಧರಿರ್ಬೋದು, ಮಕ್ಕಳಿರ್ಬೋದು, ಸ್ತ್ರೀಯರಿರ್ಬೋದು, ಅಥವಾ ಯಾವುದೇ ಸಂದರ್ಭದಲ್ಲಿ ರೋಗಕ್ಕೆ ತುತ್ತಾಗಿ ಬಂದ ಸಂದರ್ಭದಲ್ಲಿ ಪ್ಲೇಟ್ಲೆಟ್ ಕೌಂಟ್ ಡೌನ್ ಆದಾಗ ನಮ್ಮ ಬಾಕಿ ಎಲ್ಲ ಔಷಧಿಗಳಿಂದಲೂ ಕಿವಿ ಹಣ್ಣಿಗಿಂತಲೂ ಡ್ರ್ಯಾಗನ್ ಫ್ರೂಟಲ್ಲಿ ಭಾಳ ಬೇಗ ರಿಕವರಿ ಆಗ್ತದೆ. ದಿವಸಕ್ಕೊಂದು ಅರ್ಧ ಡ್ರ್ಯಾಗನ್ ಫ್ರೂಟಿನಾಗ ಒಂದು ಹತ್ತಿಪ್ಪತ್ತು ದಿವಸ ತಿಂದದ್ದೇ ಆದಲ್ಲಿ ಅವನಲ್ಲಿ ರಕ್ತದಲ್ಲಿ ಇರುವ ರಕ್ತಹೀನತೆ ಕೂಡಲೇ ಗ್ಯಾಪ್ ಆಗಿ ಅವ ಸ್ವಾಭಾವಿಕ ಪ್ರಕೃತಿ ಸಹಜವಾಗಿ ಅವ ಚೇತರಿಸಿಕೊಳ್ತಾನೆ. ಡ್ರ್ಯಾಗನ್ ಹಣ್ಣಿನ ಕೆಮಿಕಲ್ ರಹಿತವಾಗಿ ಮಾಡಿದ್ದೆ ಆದಲ್ಲಿ ಅದರಲ್ಲಿ ವೇಸ್ಟ್ ಅಂತ ಹೇಳುವ ಯಾವ ಶಬ್ದವೂ ಇಲ್ಲ. ನಾನು ಸ್ವತಃ ಮಾಡಿದ್ದೇನೆ ಬಹಳಷ್ಟು. ಅದರಲ್ಲಿ ಆಹಾರೋತ್ಪನ್ನಗಳಲ್ಲಿ ನಾವು ನಿತ್ಯ ಹೇಗೆ ಉಪಯೋಗಿಸ್ಬೋದು ಅಂತ ಹೇಳಿದರೆ, ಸಭಾ ಸಮಾರಂಭಗಳಿಗೆ ಅದನ್ನು ಹೇಗೆ ಪ್ರಯೋಗ ಮಾಡ್ಬೋದು ಅಂತ ಹೇಳಿದರೆ, ನಿತ್ಯ ನಾವು ಮನೆಯಲ್ಲಿ ದೋಸೆ ಮಾಡ್ತೇವೆ, ಇಡ್ಲಿ ಮಾಡ್ತೇವೆ, ಚಪಾತಿ ಮಾಡ್ತೇವೆ, ಯಾವುದೇ ಆಹಾರದ ಮೊಸರನ್ನ ಮಾಡ್ತೇವೆ ಇತ್ಯಾದಿ ಪ್ರತಿಯೊಂದು ಆಹಾರದಲ್ಲಿ ಕೂಡ ಅದನ್ನು ನಾವು ಬೆರೆಸಿ ಮಾಡಲಿಕ್ಕಾಗ್ತದೆ. ಇದರ ಸಿಪ್ಪೆಯನ್ನು ನಾವು ಕೆಮಿಕಲ್ ಫ್ರೀಯಾಗಿ ಮಾಡಿದ್ದು ಬೆಳೆಸಿದ್ದೆ ಆದಲ್ಲಿ ಅದರಲ್ಲಿ ವೇಸ್ಟ್ ಇಲ್ಲ. ಯಾಕೆ ಈ ಸಿಪ್ಪೆಯಿಂದ ನಾವು ಪಲ್ಯ ಗಸಿ ಮಾಡಲಿಕ್ಕಾಗ್ತದೆ, ಬಹಳ ಬೇಗ ಬೇಯ್ತದೆ ಕೂಡ, ಒಳ್ಳೆ ಸ್ವಾದಿಷ್ಟ ರುಚಿಯಾಗಿರ್ತದೆ. ದೋಸೆ ಮಾಡುವಾಗ ಒಂದು ಎರಡು ಮೂರು ಜನ ಇರುವಂಥ ಕುಟುಂಬದಲ್ಲಿ ಎರಡು ಡ್ರ್ಯಾಗನ್ ಹಣ್ಣಿನ ಸಿಪ್ಪೆಯನ್ನು ಅದರ ತೊಗಟೆಯನ್ನು ಸ್ವಲ್ಪ ನಾವು ಆ ಮುಳ್ಳಿನ ಅಂಶ ತೆಗೆದು ಅಕ್ಕಿಯನ್ನು ರುಬ್ಬುವ ಸಂದರ್ಭದಲ್ಲಿ ಜೊತೆಲೆ ರುಬ್ಬಿಸಿಕೊಂಡ್ರೆ ಅದು ಬಹಳ ಸ್ವಾದಿಷ್ಟವಾಗಿರ್ತದೆ, ಆರೋಗ್ಯಪೂರ್ಣವಾಗಿರ್ತದೆ, ಒಳ್ಳೆ ಆಕರ್ಷಕ ಬಣ್ಣವಾಗಿರ್ತದೆ. ಪಿಂಕ್ ಕಲರಿನ ದೋಸೆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕೂಡ ಬಹಳ ಆಕರ್ಷಣೆಯಲ್ಲಿ ತಿಂತಾರೆ. ಎರಡು ದೋಸೆ ತಿನ್ನುವ ಮಕ್ಕಳು ಮೂರು ದೋಸೆ ತನ್ನಿಂದ ತಾನೇ ತಿನ್ನಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿಯಾಗಿ ದೋಸೆಯಲ್ಲಿ, ಅದೇ ರೀತಿ ಇಡ್ಲಿಯಲ್ಲಿ ಕೂಡ, ಅದೇ ರೀತಿ ನಾವು ಮಾವಿನ ಹಣ್ಣಿನ ರಸಾಯನ ಮಾಡ್ತೇವೆ. ಸಾಮಾನ್ಯವಾಗಿ ಮಾವಿನ ಹಣ್ಣಿನ ರಸಾಯನಕ್ಕೆ ಡ್ರ್ಯಾಗನ್ ಹಣ್ಣನ್ನು ಸೇ ಮಿಶ್ರ ಮಾಡಿದ್ದೆ ಆದರೆ ಅದರ ಆಕರ್ಷಕ ಬಣ್ಣ ಬಹಳ ಚೆನ್ನಾಗಿರ್ತದೆ, ಆರೋಗ್ಯಪೂರ್ಣವಾಗಿರ್ತದೆ. ಡ್ರ್ಯಾಗನ್ ಹಣ್ಣಿಗೆ ಅದರದ್ದೇ ಆದ ಪರಿಮಳ ಇಲ್ಲ. ಅದು ನಾವು ಯಾವ ವಸ್ತುವಿನೊಟ್ಟಿಗೆ ಸೇರಿಸಿಕೊಳ್ತೇವೆ ಅದು ಅದರ ಪರಿಮಳವನ್ನು ಹೊಂದಿಕೊಳ್ತದೆ. ಮಾವಿನ ಹಣ್ಣಿನೊಟ್ಟಿಗೆ ಸೇರಿಸಿ ಮಾಡಿದ್ದೆ ಆದರೆ ಮಾವಿನ ಹಣ್ಣಿನ ಪರಿಮಳದಲ್ಲಿರ್ತದೆ, ಇದರದ್ದೇ ಆದ ರುಚಿಯನ್ನು ಅದು ಅದಕ್ಕೆ ಸೇರಿಸಿಕೊಡ್ತದೆ. ಅದೇ ರೀತಿ ಮೊಸರನ್ನ ಮಾಡುವಾಗ ಮೊಸರನ್ನ ಮಾಡುವ ಸಂದರ್ಭದಲ್ಲಿ ಕೂಡ ಡ್ರ್ಯಾಗನ್ ಹಣ್ಣು ಒಂದು ಹಣ್ಣನ್ನು ಅದನ್ನು ಕೈಯಲ್ಲಿ ಮ್ಯಾಶ್ ಮಾಡಿ ಅಥವಾ ಬೇರೆ ಯಾವುದಾದ್ರು ಇದರಲ್ಲಿ ನಾವು ಮ್ಯಾಶ್ ಮಾಡಿ ಸೇರಿಸಿದ್ದೆ ಆದರೆ ಅದು ಬಹಳ ಚೆನ್ನಾಗಿದೆ. ಅದರಲ್ಲಿ ಸಣ್ಣ ಸಣ್ಣ ಬೀಜಗಳಿದ್ದಾವೆ. ಸಾಮಾನ್ಯ ನೋಡುವುದಂತಂದರೆ ಈ ಎಳ್ಳು ಇನ್ನಷ್ಟು ಸಣ್ಣ ಬೀಜಗಳಿರ್ತವೆ, ಅದು ತಿನ್ನಲಿಕ್ಕೊಂದು ಆ ಬಾಯಿಗೆ ಭಾಳ ಚ ರುಚಿ ಆಗ್ತದೆ. ಆಹಾರವನ್ನು ಮಕ್ಕಳು ನಾವು ಜಾಸ್ತಿ ತಿಂತೇವೆ. ಅದೇ ರೀತಿ ನಾವು ಬರ್ಫಿ ಮಾಡುವಾಗ ಸ್ವೀಟ್, ಯಾವುದೇ ಸ್ವೀಟ್ಗಳನ್ನು ಮಾಡುವಾಗ ಅದಕ್ಕೆ ಸೀಮಿತ ಲೆಕ್ಕದಲ್ಲಿ ಇದನ್ನು ಸೇರಿಸಿದ್ದೆ ಅಂತಂದರೆ, ಡ್ರ್ಯಾಗನ್ ಹಣ್ಣನ್ನು ಸೇರಿಸಿದರೆ ಬರ್ಫಿ ಕೂಡ ಭಾಳ ಆಕರ್ಷಕವಾಗಿ ಬರ್ತದೆ, ನೋಡಲಿಕ್ಕೆ ಭಾಳ ಚೆನ್ನಾಗಿರ್ತದೆ. ಮಿಲ್ಕ್ ಶೇಕ್ ಮಾಡಲಿಕ್ಕಾಗ್ತದೆ. ಮಿಲ್ಕ್ ಶೇಕಿನಲ್ಲಿ ಕೂಡ ನಾವು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಜ್ಯೂಸ್ ಆಗಿ ಮಾಡ್ಬೋದು, ಮಿಲ್ಕ್ ಶೇಕ್ ಆಗಿ ಮಾಡ್ಬೋದು. ನಾನು ನನ್ನ ಮಗನ ಮದುವೆ ಸಮಾರಂಭದಲ್ಲಿ ಡ್ರ್ಯಾಗನ್ ಹಣ್ಣಿನ ಮೇ ಇದು ಮಾಡಿದ್ದೆ. ಭಾಳಷ್ಟು ಜನ ಅದು ವಿಶೇಷ ಅಂತೇಳಿ ಬಹಳಷ್ಟು ಉಪಯೋಗಿಸಿದ್ರು. ಮತ್ತು ಈಗ ಉಜಿರೆ ಪರಿಸರದಲ್ಲಿ ಭಾಳಷ್ಟು ಕಾರ್ಯಕ್ರಮಗಳಿಗೆ ಹುಡ್ಕೊಂಡು ಬರ್ತಾರೆ, ಡ್ರ್ಯಾಗನ್ ಹಣ್ಣಿದ್ರೆ ಜ್ಯೂಸಿಗೆ ಬೇಕು, ಡ್ರ್ಯಾಗನ್ ಹಣ್ಣಿದ್ರೆ ನಮಗೆ ಬರ್ಫಿ ಮಾಡಲಿಕ್ಕೆ ಬೇಕು ಅಂತೇಳಿ. ಅಂದರೆ ಅದನ್ನು ನಾವು ಸಮಾಜದಲ್ಲಿ ನಿತ್ಯ ನಮ್ಮ ಆಹಾರದ ಅಲ್ಲದೆ ವಿಶೇಷ ಸಭಾ ಸಮಾರಂಭಗಳಲ್ಲಿ ಕೂಡ ನಾವು ಮೌಲ್ಯವರ್ಧಕವಾಗಿ ಉಪಯೋಗಿಸಿ ನಮ್ಮ ಸಮಾಜದ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೋದು. ಈ ಆರ್ಟಿಫಿಷಿಯಲ್ ಜ್ಯೂಸು ಅಂತ ನಾವು ಕುಡಿತೇವೆ, ಅದಕ್ಕಿಂತ ಇಂಥದ್ದು ಕುಡಿದಿದ್ರೆ, ಇಂಥದ್ದು ಉಪಯೋಗಿಸಿದರೆ ಬಹಳ ಆರೋಗ್ಯಪೂರ್ಣವಾಗಿರ್ತದೆ. ಇಂದಿನ ಕಾಲದಲ್ಲಿ ನಮಗೆ ಆಹಾರ ಜೊತೆಯಲ್ಲಿ ಆರೋಗ್ಯ ಬಹಳ ಮುಖ್ಯ. ನಾವು ಯಾವುದೇ ವಸ್ತುವನ್ನು ಎಷ್ಟೇ ದುಡ್ಡು ಕೊಟ್ಟು ಕೊಂಡುಕೊಳ್ಬೋದು, ಆದರೆ ಆರೋಗ್ಯವನ್ನು ಕೊಂಡುಕೊಳ್ಳಿಕ್ಕೆ ಬಹಳ ಕಷ್ಟ ಇದೆ. ಇಂಥ ಆರೋಗ್ಯಪೂರ್ಣ ಸಮಾಜ, ಆರೋಗ್ಯಪೂರ್ಣವಾದ ಆಹಾರ ಬೇಕು ಅಂತಂದರೆ ನಾವು ಕೆಮಿಕಲ್ ಫ್ರೀಯಾಗಿ ಇರುವಂಥ ಆಹಾರ ವಸ್ತುಗಳನ್ನು ಹೆಚ್ಚು ಉತ್ಪತ್ತಿ ಮಾಡಬೇಕಾಗ್ತದೆ. ಈಗ ಡ್ರ್ಯಾಗನ್ ಹಣ್ಣಿನಲ್ಲಿ ಕೆಮಿಕಲ್ ಪ್ರಯೋಗ ಮಾಡಿದರೆ ಗಾತ್ರದ ಹಣ್ಣು, ಆಕರ್ಷಕ ಹಣ್ಣನ್ನು ಬೆಳೀಲಿಕ್ಕೆ ಆಗ್ತದೆ, ಆದರೆ ಅದನ್ನು ಹೆಚ್ಚು ದಿವಸ ಬಾಳಿಕೆ ಇಡಲಿಕ್ಕೆ ಆಗೋದಿಲ್ಲ. ಅದನ್ನು ಉಪಯೋಗಿಸಿದಂಥವರ ಆಹಾರವೂ ಕೆಡ್ತದೆ, ಆರೋಗ್ಯವು ಕೂಡ ಕೆಡ್ತದೆ. ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವ ದೃಷ್ಟಿಯಿಂದ, ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ, ನಮ್ಮತನ ನಮ್ಮ ಸಮಾಜವನ್ನು ಕಾಪಾಡುವ ದೃಷ್ಟಿಯಿಂದ ನಾವು ಕೆಮಿಕಲ್ ಫ್ರೀಯಾಗಿ ಸಾವಯವ ಪದ್ಧತಿಯಲ್ಲಿ ಮಾಡೋದು ಅತಿ ಶ್ರೇಷ್ಠ. ಆದ್ದರಿಂದ ಪ್ರತಿಯೊಬ್ಬನೂ ಈ ಸಾವಯವ ಪದ್ಧತಿಯಲ್ಲಿ ಮನೆಯಲ್ಲಿ ಒಂದು ಹೆಚ್ಚಿಲ್ಲದ್ರೆ ಒಂದು ಎರಡು ಕಂಬದಷ್ಟಾದರೂ ಮಾಡಿ ಡ್ರ್ಯಾಗನ್ ಹಣ್ಣು ಬೇಯಿಸಿ ಬೆಳೆಸಿದ್ದೆ ಅಂತಾದರೆ ಆ ಮನೆಯವರ ಆರೋಗ್ಯದಲ್ಲಿ ಸುಧಾರಣೆ ಆಗಿಯೇ ಆಗ್ತದೆ. ನಮ್ಮಲ್ಲಿ ನಮಗೆ ಬೇಕಾದ ಹಣ್ಣನ್ನು ನಾವು ನಮ್ಮದೇ ಹಿತ್ತಲಲ್ಲಿ ಬೆಳೆಸಲಿಕ್ಕೂ ಆಗ್ತದೆ. ಇದನ್ನು ಆರ್ ಸಿ ಸಿಯಲ್ಲಿ ಬೆಳೆಸಲಿಕ್ಕಾಗ್ತದೆ. ನಮಗೆ ಕಂಬ ಹಾಕಿ ಮಾಡಲಿಕ್ಕೆ ಜಾಗ ಇಲ್ಲದಿದ್ದರೆ ಸ್ಲ್ಯಾಬ್ ಮೇಲೆ ಹಳೆ ಟೈರ್ ಇದ್ದರೆ ಟೈರಿನಲ್ಲಿ ಇದು ಮಾಡಿ ನಾವು ಸ್ಟ್ಯಾಂಡಿನ ವ್ಯವಸ್ಥೆ ಮಾಡಿಕೊಂಡ್ರೆ ಅಲ್ಲಿ ಬೆಳೀಲಿಕ್ಕಾಗ್ತದೆ ಇದು. ಯಾಕಂದರೆ ಇದಕ್ಕೆ ಗಿಡಕ್ಕೆ ತಾಯಿ ಬೇರಿಲ್ಲ, ಎರಡರಿಂದ ಮೂರು ಇಂಚು ಮಣ್ಣಲ್ಲಿ ಹೋಗುವಂಥದ್ದು ಬೇರು, ಈ ರೀತಿಯಾಗಿ ಬೆಳೀಲಿಕ್ಕಾಗ್ತದೆ. ಮತ್ತು ಕೂಡ ಇದರಲ್ಲಿ ಇನ್ನೂ ಬಹಳಷ್ಟು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಬೇಕಾದಂಥ ಮಣ್ಣಿ, ಈ ಡ್ರ್ಯಾಗನ್ ಹಣ್ಣಿನಲ್ಲಿ ತಯಾರು ಮಾಡಿದಂಥ ಮಣ್ಣಿ ಹುಡಿ ಮಾಡಲಿಕ್ಕೆ ಡ್ರೈ ಮಾಡಿ ಹಣ್ಣನ್ನು ಡ್ರೈಯರ್ಲಿ ಡ್ರೈ ಮಾಡಿ ಮತ್ತು ಹುಡಿ ಮಾಡಿ ಇಟ್ಕೊಳ್ಬೋದು. ಆ ಹುಡಿಯಿಂದ ಮಣ್ಣಿನ ತಯಾರು ಮಾಡಿದರೆ ಮಕ್ಕಳ ಆರೋಗ್ಯ, ಅವರಲ್ಲಿ ರಕ್ತದ ಅಂಶ ಬಹಳಷ್ಟು ಬೇಗ ವೃದ್ಧಿಯಾಗಿ ಅವರ ಬೆಳವಣಿಗೆಯಲ್ಲಿ ಬಹಳ ನಾವು ವ್ಯತ್ಯಾಸ ಕೇವಲ ಹದಿನೈದು ದಿವಸದಲ್ಲಿ ಮಕ್ಕಳ ಶರೀರದಲ್ಲಿ ಗೊತ್ತ ನೋಡ್ತೇವೆ. ಹಾಗೆ ಇದು ಶರೀರದ ನಮ್ಮ ಬೆಳವಣಿಗೆ, ಸಮಾಜದ ಬೆಳವಣಿಗೆ, ನಮ್ಮೆಲ್ಲರ ಬೆಳವಣಿಗೆ ದೃಷ್ಟಿಯಿಂದ ಮತ್ತು ಇಲ್ಲಿಯ ಇವತ್ತಿನ ಕೃಷಿ ಕ್ಷೇತ್ರದಲ್ಲಿ ಆಗಿರುವಂಥ ಆಗ್ತಿರುವಂಥ ಕೆಲಸಗಾರರ ಅಭಾವದ ಎಲ್ಲ ಇದನ್ನು ನಿವಾರಿಸಿಕೊಂಡು ಇದನ್ನು ಮಾಡ್ಬೋದು. ಒಂದು ಕಂಬದಲ್ಲಿ ನಾಲ್ಕು ವರ್ಷ ಪ್ರಾಯ ಕಳೆದ ನಂತರ ಒಂದು ನೂರೈವತ್ತರಿಂದ ಇನ್ನೂರು ಕೆ ಜಿ ಹಣ್ಣು ತೆಗಿಲಿಕ್ಕಾಗುತ್ತೆ ಫಸಲು.
ನನ್ನ ತೋಟದಲ್ಲಿ ನಾನು ಎಂಟುನೂರ ನಲವತ್ತು ಗ್ರಾಮ್ ತೂಕದ ಹಣ್ಣನ್ನು ಈಗಾಗಲೇ ಪಡೆದಿದ್ದೇನೆ. ಎವರೇಜ್ ಆಗಿ ಸಾಮಾನ್ಯವಾಗಿ ಅದರಲ್ಲಿ ನಾನ್ನೂರರಿಂದ ಆರುನೂರೈವತ್ತು ಗ್ರಾಮಿನ ಹಣ್ಣುಗಳ ಸಂಖ್ಯೆ ಜಾಸ್ತಿ ಇರ್ತದೆ. ನಮಗೆ ಮಾರ್ಕೆಟಿಗೂ ಸುಲಭ ಆಗ್ತದೆ. ಒಂದು ಕೆ ಜಿಯಲ್ಲಿ ಒಂದು ಎರಡು ಹಣ್ಣು ಇದ್ದ ಕೂಡಲೇ ಒಂದು ಕೆ ಜಿ ಆಗುತ್ತೆ. ಕೊಳ್ಳುವವರಿಗೂ ಕೊಡುವವರಿಗೂ ಸುಲಭ ಆಗ್ತದೆ.